Hi friends, welcome to kavyanayana YouTube channel. ಬನ್ನಿ, ಇವತ್ತು ಕ್ರಿಸ್ಪಿಯಾಗಿರೋದು ಎರಡು ರೆಸಿಪಿ ತೋರಿಸ್ಕೊಡ್ತೀನಿ ನಿಮಗೆ. ಸ್ವೀಟ್ ರೆಸಿಪಿ, ಖಾರ ರೆಸಿಪಿ, ಚೂಡ ಅಂತ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ಲು. ನೋಡಿ, 1 ಕಪ್ಪು ಅವಲಕ್ಕಿ ತಗೊಂಡಿದ್ದೀನಿ. ನೀವು ದಿನ ಬೆಳಗ್ಗೆ ನಾಷ್ಟ ಮಾಡ್ತಿರಲ್ಲ, ಆ ಅವಲಕ್ಕಿ ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸು ಎರಡೂ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಸ್ಪೂನು ಏಲಕ್ಕಿ ಪುಡಿ, ಹಾಗೆ ಸಕ್ಕರೆ 1 ಕಪ್ಪು ತಗೊಂಡಿದ್ದೀನಿ. ಅವಲಕ್ಕಿ ಎಷ್ಟು ತಗೊಂಡಿದ್ದೀನೋ ಅದೇ ಕ್ವಾಂಟಿಟಿಯಲ್ಲಿ ಸಕ್ಕರೆ ಕೂಡ ತಗೊಂಡಿದ್ದೀನಿ. ತುಪ್ಪ ಒಂದು 2-3 ಚಮಚ ತುಪ್ಪ. ಬನ್ನಿ, ಇವಾಗ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಬಿಸಿಯಾಗಿದೆ ಎಣ್ಣೆ. ಇವಾಗ ಸ್ವಲ್ಪ ಸ್ವಲ್ಪನೇ ಅವಲಕ್ಕಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಹಾಕಿದ ತಕ್ಷಣ ಅರಳುತ್ತೆ, ಎಷ್ಟು ಚೆನ್ನಾಗಿ ಅರಳುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಜಾಸ್ತಿ ಏನು ಎಣ್ಣೆಲಿ ಫ್ರೈ ಮಾಡೋದೇ ಬೇಕಾಗಿಲ್ಲ, ಹಾಕಿದ ತಕ್ಷಣ ತೆಗಿಬೋದು, ಅಷ್ಟು ಚೆನ್ನಾಗಿ ಅರಳಿದೆ ನೋಡಿ ಅವಲಕ್ಕಿ. ಇದು ಅವಲಕ್ಕಿಯಿಂದ ಮಾಡಿರೋ ಚೂಡ ಅಂತ ಗೊತ್ತೇ ಆಗಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ಲೀಸ್ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲವನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಮುರಿದು ತೋರಿಸ್ತಾ ಇದ್ದೀನಿ, ಎಷ್ಟು ಪುಡಿ ಪುಡಿ ಆಗ್ತಾ ಇದೆ ನೋಡಿ, ಸೂಪರಾಗಿ ಬಂದಿದೆ. ಈಗ ಪಾಕ ಮಾಡ್ಕೊಳ್ಳೋಣ. 1 ಕಪ್ಪು ಸಕ್ಕರೆ, 1/4 ಕಪ್ಗಿಂತ ಸ್ವಲ್ಪ ಕಡಿಮೆ ನೀರು ಹಾಕೊಳ್ಳೋಣ. ಗಟ್ಟಿ ಪಾಕ ಬೇಕು. ನೋಡಿ, ಇವಾಗ ಸಕ್ಕರೆ ಎಲ್ಲ ಕರಗಿಸ್ಕೊಳ್ಳೋಣ. ಇದಕ್ಕೆ ಗಟ್ಟಿ ಪಾಕ ಆಗಬೇಕು. ನೋಡಿ, ಸ್ವಲ್ಪ ಒಲೆ ಸಣ್ಣನೇ ಇರಬೇಕು, ಜಾಸ್ತಿ ಇಡಬೇಡಿ. ನೋಡಿ, ಗಟ್ಟಿ ಪಾಕ ಬರಬೇಕು, ಅಲ್ಲಿವರೆಗೂ ಕೈ ಬಿಡ್ದಂಗೆ ಕಲಿಸ್ತಾ ಇರಬೇಕು. ಕೈ ಬಿಟ್ಟರೆ ಗಂಟು ಗಂಟಾಗೋ ಸಾಧ್ಯತೆ ಇರುತ್ತೆ. ನೋಡಿ, ಪ್ಲೀಸ್ ನಮ್ಮ ಚಾನಲ್ನ ಇನ್ನೂ ಯಾರೂ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇನ್ನು ಮುಂದೆ ಹಾಕೋ ವಿಡಿಯೋ ಎಲ್ಲ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಕರಗ್ತಾ ಇದೆ ಸಕ್ಕರೆ. ಗಟ್ಟಿ ಪಾಕ ಬರಬೇಕು, ಅಲ್ಲಿವರೆಗೂ ಕೈ ಆಡಿಸ್ತಾ ಇರಬೇಕು, ಕೈ ಬಿಡ್ದಂಗೆ ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗ 2 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಹುರ್ಕೊಳ್ಳೋಣ, ದ್ರಾಕ್ಷಿ ಮತ್ತು ಬಾದಾಮಿನ. ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಏನು ಹುರಿಯೋ ಅವಶ್ಯಕತೆ ಏನಿಲ್ಲ. ನೋಡಿ, ಇವಾಗ ಇಷ್ಟ ಆದರೆ ಸಾಕು. ಇವಾಗ ಇದನ್ನು ಈ ಮಿಶ್ರಣಕ್ಕೆ ಅವಲಕ್ಕಿನ ಸೇರಿಸ್ಕೊಳ್ಳೋಣ. ಬೇಗ ಸೇರಿಸ್ಕೋಬೇಕು ಅವಲಕ್ಕಿ, ಇಲ್ಲಾಂದರೆ ಪಾಕ ಗಟ್ಟಿಯಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇದುವರೆಗೂ ಯಾರೂ ಈ ಥರ ಸ್ವೀಟ್ ಚೂಡ ಮಾಡಿಲ್ಲ. ನೀವು ಒಂದ್ಸತಿ ಈ ಥರ ನೋಡಿ ಟ್ರೈ ಮಾಡಿ, ಯಾವ ಥರ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್. ಎಷ್ಟು ದಿನ ಇಟ್ಕೊಂಡು ಕೂಡ ತಿನ್ಬೋದು, ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ ಡಬ್ಬದಲ್ಲಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಿಡ್ದಂಗೆ ಫುಲ್ಲು ಕೈಯಾಡಿಸ್ಕೊಂಡು ಇದಕ್ಕೇನೆ ಏಲಕ್ಕಿ ಪುಡಿ 1/4 ಟೀ ಸ್ಪೂನಷ್ಟು. ಇವಾಗ ಡ್ರೈ ಫ್ರೂಟ್ಸು ತುಪ್ಪದಲ್ಲಿ ಹುರಿದಿದ್ದೀನಲ್ಲ, ಅದು ಎಲ್ಲ ಹಾಕ್ಕೊಂಡು ನೋಡಿ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್, ಉದುರುದುರಾಗಿ. ನೋಡಿ, ಎಲ್ಲೂ ಸಕ್ಕರೆ ಉಳಿದಿಲ್ಲ. ಆರಿದ ಮೇಲೆ ಸಖತ್ ಕ್ರಿಸ್ಪಿಯಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಕೂಡ ಅದು ಮೆತ್ತಗಾಗಲ್ಲ. ನೋಡಿ, ನಾನು ತಟ್ಟೆಗೆ ಹತ್ತಬಾರ್ದು ಅಂತ ಸ್ವಲ್ಪ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಉದುರಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ಫ್ರೆಂಡ್. ನೀವು ಒಂದು ಸತಿ ಮನೇಲಿ ಮಾಡಿ ಯಾವ ಥರ ಬಂತು ಅಂತ ತಿಳಿಸಿ ಫ್ರೆಂಡ್. ನೋಡಿ, ಆಲ್ರೆಡಿ ಸ್ವೀಟು ಚೂಡ ರೆಡಿ ಆಯಿತು. ನಾವು ಉತ್ತರ ಕರ್ನಾಟಕ ಕಡೆ ನಮ್ಮ ಕಡೆ ಯಾವಾಗಂದ್ರೆ ಆವಾಗ ನಾವು ಸಾಯಂಕಾಲ ಸ್ನ್ಯಾಕ್ಸು ಮಾಡ್ಕೊಂಡು ತಿಂತಾ ಇರ್ತೀವಿ. ಇವಾಗ ನಮ್ಮ ಸಬ್ಸ್ಕ್ರೈಬರಿಗೆ ತಿಳಿಸೋಣ, ವಿಡಿಯೋ ಮಾಡಿ ತೋರಿಸೋಣ ಅವ್ರಿಗೂ ಅಂತ ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಇವಾಗ ಖಾರ ಚೂಡ ಮಾಡೋಣ ಬನ್ನಿ. ಇದು ಕೂಡ 1 ಕಪ್ ತಗೊಂಡಿದ್ದೀನಿ. ಇದಕ್ಕೆ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ ಬನ್ನಿ. ಖಾರದ ಪುಡಿ ನಿಮಗೆ ಎಷ್ಟು ಬೇಕೋ ಖಾರ ಅಷ್ಟು ಹಾಕ್ಕೊಳ್ಳಿ. ನಾನು 1.5 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಪುಡಿ 1/4 ಟೀ ಸ್ಪೂನು, ಹಾಗೆ ಅರಿಶಿನ ಪುಡಿ 1/4 ಟೀ ಸ್ಪೂನು, ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಸಕ್ಕರೆ ಪುಡಿ. ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡು 2 ಟೇಬಲ್ ಸ್ಪೂನು ತಗೊಂಡಿದ್ದೀನಿ ನೋಡಿ. ಇದಕ್ಕೇನೆ ನಿಮ್ಮ ಹತ್ರ ಗರಂ ಮಸಾಲ ಇದ್ದರೂ ಕೂಡ ಹಾಕೋಬೋದು, ಇಲ್ಲಾದರೆ ಪಾನಿಪುರಿ ಮಸಾಲೆ ಇರುತ್ತಲ್ಲ ಆ ಥರನೂ ಹಾಕೋಬೋದು. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಖಾರ ಪುಡಿ ರೆಡಿ ಆಯಿತು ಮಸಾಲೆ. ಇವಾಗ ಅದನ್ನು ಎಣ್ಣೆ ಕಾದಿದೆ. ಆವಾಗಲೇ ಸ್ವೀಟ್ ಚೂಡ ಮಾಡೋಕ್ಕೆ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಅದರಲ್ಲೇ ಈ ಚೂಡ ಕೂಡ ಕರ್ಕೊಳ್ಳೋಣ. ನೋಡಿ ಎಷ್ಟು ಬೇಗ ಆಗುತ್ತೆ ಅಂದರೆ ಅಷ್ಟು ಬೇಗ ಆಗುತ್ತೆ. ನಿಮಗೆ ಎಷ್ಟು ಪ್ರೀತಿ ಬರುತ್ತೆ ಅಷ್ಟು ಮಾಡೋಕ್ಕೆ ಈ ಸ್ವೀಟ್ನ, ಈ ಖಾರ ರೆಸಿಪಿನ. ಅಷ್ಟು ಎಣ್ಣೆ ಜಾಸ್ತಿ ಏನೂ ತಗೊಳ್ಳಲ್ಲ, ಟೈಮು ಜಾಸ್ತಿ ತಗೊಳ್ಳಲ್ಲ, ಅಷ್ಟು ಬೇಗ ಎಣ್ಣೆಲಿ ಫ್ರೈ ಆಗಿ ಬರುತ್ತೆ. ನೋಡಿ ಸೂಪರಾಗಿ ಬಂದಿದೆ. ನೋಡಿ ಈ ಥರನೂ ಹಾಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿಯೂ ಹಾಗೆ ಹಾಕೋಬೋದು. ಡೈರೆಕ್ಟಾಗಿ ಹಾಕ್ಕೊಂಡ್ರೆ ತೆಗೆಯೋದೆಲ್ಲ ಲೇಟಾಗಿ ಆಗುತ್ತೆ ಅಂತ ನಾನು ಈ ಥರಲ್ಲಿ ಸ್ಟೇನರೆಲ್ಲ ಹಾಕೋತಾ ಇದ್ದೀನಿ. ಇವಾಗ ನೋಡಿ ಎಲ್ಲನೂ ಕರ್ಕೊಂಡಿದ್ದೀನಿ. 1 ಕಪ್ಪಷ್ಟು ಇವು ತಗೊಂಡಿರೋದು. ನೋಡಿ ಎಲ್ಲ ಕರ್ದಿದ್ದಾಯ್ತು. ಈಗ ಇದಕ್ಕೇನೆ ಚಾಟ್ ಮಸಾಲ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ. ನಾನು ಆವಾಗಲೇ ಚಾಟ್ ಮಸಾಲ ಹಾಕ್ಕೊಳ್ಳಿಲ್ಲ, ಅದಕ್ಕೆ ಇವಾಗ ಹಾಕೋತಾ ಇದ್ದೀನಿ. ಆಮೇಲೆ ಆವಾಗಲೇ ಕಲಸಿಟ್ವಲ್ಲ ಖಾರದ ಪುಡಿ ಅದೆಲ್ಲ, ಅದನ್ನು ಇವಾಗಲೇ 1-2 ಟೇಬಲ್ ಸ್ಪೂನು ಹಾಕ್ಕೊಳ್ಳೋಣ. ಬಿಸಿ ಇರುವಾಗಲೇ ಕಲಸಿದ್ರೆ ಉಪ್ಪು ಖಾರ ಸ್ವಲ್ಪ ಚೆನ್ನಾಗಿ ಹಿಡಿಯುತ್ತೆ. ಲಾಸ್ಟಲ್ಲಿ ಇನ್ನು ಉಳಿದಿದ್ದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್. ಉಪ್ಪು ಖಾರ ಹುಳಿ ಹದವಾಗಿರುತ್ತೆ ಫ್ರೆಂಡ್ಸ್. ನೀವೇ ಒಂದು ಸತಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಾಡಬೇಕನ್ಸುತ್ತೆ ನಿಮಗೆ. ನೋಡಿ ಇವಾಗ ಅದೇ ಬಾಳಿಗೆಯಲ್ಲೇ ಕಡಲೆಪಪ್ಪನ್ನ ಸ್ವಲ್ಪ ಹುರಿತಾ ಇದ್ದೀನಿ, ಕ್ರಿಸ್ಪಿ ಆಗೋ ಥರ. ನೋಡಿ ನೋಡಿ, ಫ್ರೈ ಆಗ್ತಾಯಿದೆ. ನಿಮಗೇನೇನು ಬೇಕೋ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕೋಬೋದು, ಒಣ ಕೊಬ್ಬರಿ ಕೂಡ ಹಾಕೋಬೋದು. ನಾನು ಒಣ ಕೊಬ್ಬರಿ ಹಾಕೋದು ಮರ್ತೋಗಿದ್ದೀನಿ, ನೀವು ಒಣ ಕೊಬ್ಬರಿ ಇದ್ದರೆ ಹಾಕ್ಕೊಳ್ಳಿ, ಸಣ್ಣದಾಗಿ ಹೆಚ್ಚಿಬಿಟ್ಟು. ನೋಡಿ, ನಾನು ಸ್ವಲ್ಪ ಕರಿಬೇವನ್ನ ಫ್ರೈ ಮಾಡ್ತಾಯಿದ್ದೀನಿ. ಕಡಲೆಪಪ್ಪು ಫ್ರೈ ಆಯ್ತು ಈಗ. ಇವಾಗ ಕರಿಬೇವು ಫ್ರೈ ಆಗಿದೆ ನೋಡಿ, ಇದನ್ನು ಕೂಡ ತೆಕ್ಕೊಳ್ಳೋಣ. ಜಾಸ್ತಿ ಎಣ್ಣೆನೂ ಬೇಕಾಗಲ್ಲ, ಟೈಮು ಬೇಕಾಗಲ್ಲ, ಅಷ್ಟು ಬೇಗನೆ ದಿಢೀರ್ನಂತ ಮಾಡ್ಕೋವಂಥ ರೆಸಿಪಿಗಳು ಇವು ಎರಡೂ. ನೀವು ಒಂದು ಸತಿ ಮಾಡ್ಕೊಳ್ಳಿ ಫ್ರೆಂಡ್. ನೋಡಿ, ಕಡಲೆ ಬೀಜ ಕಾಲು ಟೀ ಸ್ಪೂನ್ ಕಪ್ಪಷ್ಟು. ನೋಡಿ, ಅದು ಕೂಡ ಫ್ರೈ ಆಗ್ತಾಯಿದೆ. ನೋಡಿ, ಎಣ್ಣೆ ಬಿಸಿಯಾಗಿದೆ, ಹುಷಾರಾಗಿ ಜಾಸ್ತಿ ಇಡಬೇಡಿ, ಇಲ್ಲಾಂದರೆ ಸೀದೋಗುತ್ತೆ. ನೋಡಿ, ಎಷ್ಟು ಸೌಂಡ್ ಬರ್ತಾಯಿದೆ ನೋಡಿ, ಕ್ರಿಸ್ಪಿಯಾಗಿ. ಇದು ಕೂಡ ಆಗಿದೆ. ಈಗ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತನೇ ಹಾಕ್ಕೊಳ್ಳಿ, ತಿನ್ನೋವಾಗ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೇನೆ ಗೋಡಂಬಿ, ಬಾದಾಮಿ ಈ ಥರ ಕೂಡ ಫ್ರೈ ಮಾಡಿ ಹಾಕೋಬೋದು. ಇನ್ನೊಂದು ಒಣ ಕೊಬ್ಬರಿ ಒಂದಿದ್ದರೆ ಕಟ್ ಮಾಡಿ ಅದನ್ನು ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಚೂಡಾಗೆ ಮಿಕ್ಸ್ ಮಾಡೋಣ. ಆವಾಗಲೇ ಸ್ವಲ್ಪ ಮಿಶ್ರಣ ಉಳಿದಿತ್ತಲ್ಲ ಪುಡಿ, ಖಾರದ ಪುಡಿ ಇದೆಲ್ಲ ಕಲಸಿದ್ವಲ್ಲ ನೋಡಿ, ಅದು ಹಾಕ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೊಳ್ಳೋಣ ಈಗ. ನೋಡಿ ನೋಡಿ, ಸೂಪರಾಗಿ ಕಾಣಿಸ್ತಾ ಇದೆ ಕಲರೆಲ್ಲ. ನೋಡಿ ನೋಡಿ ನೋಡಿ, ಹತ್ತಿರದಿಂದನೇ ತೋರಿಸ್ತೀನಿ ನೋಡಿ ಫ್ರೆಂಡ್, ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟು. ನೀವು ಒಂದ್ಸತಿ ಮಾಡ್ಕೊಳ್ಳಿ ಫ್ರೆಂಡ್. ಇವಾಗ ರೆಡಿಯಾಗಿದೆ, ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಸ್ವೀಟನ್ನು ಇದೇ ಪ್ಲೇಟ್ಗೆ ತೆಗೆದಿದ್ದೆ, ಇವಾಗ ಇದು ಕೂಡ ಇದೇ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಸೂಪರಾಗಿ ಬಂದಿದೆ ಫ್ರೆಂಡ್. ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಮಾತ್ರ ಅದೇ ಥರ ಚೆನ್ನಾಗೇ ಇರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಭೇಟಿಯಾಗೋಣ. ನಮಸ್ಕಾರ ಫ್ರೆಂಡ್ಸ್.